ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ನಿನ್ನೆ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಕೊಳ್ಳೇಗಾಲ ಶಾಖೆಯ 36ನೇ ವಾರ್ಷಿಕೋತ್ಸವ ಹಾಗೂ 25ನೇ ಯೋಗ ಮಂದಿರದ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ತುಮಕೂರಿನ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸಹಾಯಕ ಪ್ರಾಧ್ಯಾಪಕರು ಹಾಗೂ ಸಂಶೋಧಕ ಜಿಆರ್ ಭರತ್ಕುಮಾರ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಯೋಗಪಟುಗಳಾದ KS Pashupati, TN Anandaramashetty, HS Natarajan ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಈ ಬಗ್ಗೆ ದೂರದರ್ಶನದೊಂದಿಗೆ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಸಹಾಯಕ ಪ್ರಾಧ್ಯಾಪಕ ಹಾಗೂ ಸಂಶೋಧಕ ಜಿಆರ್ ಭರತ್ಕುಮಾರ್, ಪ್ರತಿದಿನ ಯೋಗಾಭ್ಯಾಸ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಚೈತನ್ಯದಿಂದಿರಲು ಸಾಧ್ಯ ಎಂದರು.
ನಾಲ್ಕು ಭಾಗದಲ್ಲಿ ಎರಡು ಇಲ್ಲಿ ತಿಳಿಸಿದಂತ ಸ್ವಲ್ಪ ಕ್ಲಿಷ್ಟಕರವಾದಂತ ತಿರುಚಿ ಮಾಡುವಂತ ಆಸನಗಳಾಗಿರ್ಬೋದು, ಹಾಗೆ ಬ್ಯಾಲೆನ್ಸಿಂಗ್ ಆಸನಗಳಾಗಿರ್ಬೋದು, ಇವನ್ನ ಚೆನ್ನಾಗಿ ನುರಿತ ಶಿಕ್ಷಕರಿಂದ ಅಭ್ಯಾಸ ಮಾಡೋದ್ರಿಂದ ಆರೋಗ್ಯ ಹೆಚ್ಚುತ್ತಾ ಹೋಗ್ತದೆ. ಹಾಗೆ ಪ್ರಾಣಾಯಾಮ ಅಭ್ಯಾಸದಿಂದ ನಮ್ಮ ಪ್ರಾಣಶಕ್ತಿ ಕೂಡ ಹೆಚ್ಚುತ್ತಾ ಹೋಗ್ತದೆ.
ಕೊಳ್ಳೇಗಾಲದ ಆಯುಷ್ ವೈದ್ಯಾಧಿಕಾರಿ ಡಾ ಎಂ ಸುಧಾ, ಯೋಗ ಎನ್ನುವುದು ಭಾರತದ ಪ್ರಾಚೀನ ವೈದ್ಯ ಪದ್ಧತಿಗಳಲ್ಲಿ ಒಂದಾಗಿದೆ. ಇದನ್ನು ಪರಿಣಾಮಕಾರಿಯಾಗಿ ಜಾರಿ ಮಾಡುವ ನಿಟ್ಟಿನಲ್ಲಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಇದಕ್ಕಾಗಿಯೇ ಸಚಿವಾಲಯವನ್ನು ರೂಪಿಸಿ ಯೋಗಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಿದೆ ಎಂದರು.
ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದರಿಂದ ಯೋಗಯುಕ್ತರಾಗಿದ್ರೆ ನಾವು ರೋಗ ಮುಕ್ತರಾಗಬಹುದು ಅನ್ನೋದ್ರ ಕಡೆಗೆ ಹೆಚ್ಚು ಒತ್ತು ನೀಡಿ ಯೋಗವನ್ನ ಪ್ರತಿನಿತ್ಯ ಪ್ರತಿಯೊಬ್ಬರೂ ಅಭ್ಯಾಸ ಮಾಡಬೇಕು.
ಕೊಳ್ಳೇಗಾಲದ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ಅಧ್ಯಕ್ಷ ಮಂಜುನಾಥ, ಈ ಹಿಂದೆ ಯೋಗಾಭ್ಯಾಸ ನಡೆಸುತ್ತಿದ್ದ ಯೋಗಪಟುಗಳಿಗೆ ಯಾವುದೇ ಅಧಿಕೃತವಾದ ಪ್ರಮಾಣಪತ್ರ ನೀಡಲಾಗುತ್ತಿರಲಿಲ್ಲ. ಆದರೆ ಸರ್ಕಾರ ಸಂಸ್ಕೃತ ವಿಶ್ವವಿದ್ಯಾಲಯದ ಮೂಲಕ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹಾಗೂ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿದೆ. ಆ ಮೂಲಕ ಡಿಪ್ಲೊಮೊ ಹಾಗೂ ಸ್ನಾತಕೋತ್ತರ ಪದವಿಗಳನ್ನು ಮಾಡುವ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ನೀಡಲು ಮುಂದಾಗಿದೆ ಎಂದರು.
ಮೂಲಕ ವಿಶ್ವಕ್ಕೆ ಯೋಗದ ಸಾರವನ್ನ ಸಾರ್ತಾ ಇದೆ. ಭಾರತ ಸನಾತನ ಧರ್ಮದಿಂದಲೂ ಕೂಡ ಆ ಯೋಗವನ್ನ ಆಚರಣೆ ಮಾಡ್ಕೊಂಡು ಬಂದಿದ್ದು, ಯೋಗ ಒಂದು ಜೀವನ ಶೈಲಿಯಾಗಿದ್ದು, ಜೀವನ ಕಲೆಯಾಗಿದ್ದು, ಆರೋಗ್ಯಯುತವಾದ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಯೋಗ ಅತ್ಯಂತ ಅವಶ್ಯಕ.
ನಂತರ ಮಕ್ಕಳ ಭರತನಾಟ್ಯ, ಯೋಗಪಟುಗಳಿಂದ ವಿವಿಧ ಭಂಗಿಯ ಯೋಗ ಪ್ರದರ್ಶನಗಳು ಕಾರ್ಯಕ್ರಮದ ಗಮನ ಸೆಳೆಯಿತು.